Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮೂಲಕ ಮಲೆನಾಡಿನ ಸಂಪ್ರದಾಯವನ್ನ ಆಗ್ತಾ ಇದೆ. ಅದಕ್ಕೆ ಕಾರಣ ನೀವೆಲ್ಲರೂ ಕೂಡ. ಟೂರಿಸಂ ದ್ವಿತೀಯ ಬಹುಮಾನ, ಪ್ರಥಮ ಬಹುಮಾನ ನಿಖಿಲ್ ನೀಲಗೌರಿ. ಇದಾದ ನಂತರದಲ್ಲಿ ತೃತೀಯ ಬಹುಮಾನ ಸಿರಿಗೌರಿ ಇಕ್ಕೇರಿಯ ಫೋಟೋಗ್ರಫಿಯನ್ನ ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟ್ ಶ್ರುತಿ ಕಾಮತ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಡ್ವೆಂಚರ್.
ಹೇಳಿದ್ರೆ ನಾವು ಇಂಥ ದಿವಸ ಅಂದ್ರೆ ನಾವೆಲ್ಲ ಬದುಕಿದೀವಿ ಅಂತ ಹೇಳಿ, ಯಾಕಂದ್ರೆ ನಾನ್ನೂರು ವರ್ಷ ಯಾರು ಬದುಕೋದಿಲ್ಲ. ಸೊ ನಾವೆಲ್ಲ ಪುಣ್ಯ ಮಾಡಿದೀವಿ, ನಮ್ಮ ಆಯುಸ್ಸಲ್ಲಿ ನಾವು ಒಂದ್ಸತಿ ಇದನ್ನ ನೋಡ್ತೀವಿ ಅಂತ ಹೇಳಿ ಹೇಳಿದ್ರು ಅವರು. ಅವಾಗ ನಾನು ಅವ್ರಿಗೆ ಹೇಳಿದೆ, ನನ್ನ ಭಾಷಣ ಟರ್ನ್ ಬಂದಾಗ ನಾ ಹೇಳಿದೆ, ನೀವೇನು ಬರೀ ನೀವು ಬರೀ ನಾನೂರು ನಮ್ಮೆಲ್ಲ ಜೀವನ ಮುಗ್ದೇ ಬಿಡುತ್ತೆ ಅಂತೇಳಿ, ನಾನು ನಾನೂರ ಒಂದು ವರ್ಷಕ್ಕೆ ಬದುಕಕ್ಕೆ ಬಂದಿರೋದು ಇಲ್ಲಿ ಅಂತ ಹೇಳಿ ನಾನು ಹೇಳಿದೆ. ಉದ್ದೇಶ ಏನು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ನಮಗೆ ಆಯುಸ್ಸು ಇಷ್ಟೇ ಕಮ್ಮಿ ಮಾಡ್ತೀರಿ ಅಂತ ಹೇಳಿ. ಆಯುಸ್ಸು ಇಷ್ಟೇ ಇರೋದು, ಅದು ನನಗೂ ಚೆನ್ನಾಗಿ ಗೊತ್ತು, ಎಲ್ಲರಿಗೂ ಗೊತ್ತು. ಫಿಸಿಕಲಿ ನಾವು ಇರೋದಿಲ್ಲ, ಆದರೆ ಶಾಶ್ವತವಾಗಿ ಇರಬೇಕು ಅಂತ ಹೇಳಿದರೆ ಇಂಥ ಸಾಧನೆ ಮಾಡಿ ಇದ್ದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಸಾವಿರಾರು ವರ್ಷ ಬದುಕುತ್ತೆ ಅನ್ನೋದು ಹೇಳಿ ಹೇಳಲಿಕ್ಕೆ ಇದು ಇಂಥ ಉದಾಹರಣೆಗಳನ್ನ ಇವತ್ತು ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ವಿಶೇಷವಾಗಿ ಬಹಳ ಸಂತೋಷ ಆಗ್ತದೆ. ಬಹಳ ನಾವೊಂದು ಇವತ್ತೊಂದು ಕಮಿಟ್ಮೆಂಟ್ ತಗೋಬೇಕಾಗತ್ತೆ. ನಾವು ಎಷ್ಟೊಂದು ಸತಿ ಮೆಸೇಜಸ್ ಕಳ್ತೀವಿ, ವಾಂಟೆಡ್ ಅನ್ವಾಂಟೆಡ್ ನಾನು ಅದನ್ನೆಲ್ಲ ಹೇಳೋದಿಲ್ಲ. ಇದು ಪ್ರಸಿದ್ಧಿ ಆಗಬೇಕು. ನಾನು ನಮ್ಮ ಆಡಳಿತ, ಜಿಲ್ಲಾಡಳಿತ ಮತ್ತು ಎಲ್ಲ ಸ್ನೇಹಿತರಿಗೂ ಕೂಡ, ಹೇಮಂತ್ ಅವರೇ, ನೀವೆಲ್ಲ ಅದ್ಭುತವಾಗಿ ಕೆಲಸವನ್ನು ಮಾಡಿದ್ರಿ ಇಷ್ಟೊಂದು ರೀತಿಯಲ್ಲಿ. ಯಾಕಂದ್ರೆ ಚಿತ್ರ, ಯಾಕಂದ್ರೆ ನೋಡೋ ರೀತಿಯಲ್ಲ, ಅಡುಗೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅಡುಗೆ ಬಡಿಸೋದು ಇಂಪಾರ್ಟೆಂಟ್. ಅಡುಗೆ ಬಡಿಸೋದನ್ನ ತಂದು ಸ್ವರೂಪ ಬಿಟ್ರೆ ಆಗೋದಿಲ್ಲ. ಆ ಅಡುಗೆನ ಬಹಳ ಒಳ್ಳೆ ರೀತಿಯಲ್ಲಿ ನೀವು ಇವತ್ತು ಜನರಿಗೆ ತೋರಿಸೋದಕ್ಕೆ ನಾನು ಜಿಲ್ಲಾಡಳಿತ ಮತ್ತೆ ಸಿ ಅವರಿಗೆ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ನಮ್ಮ ಶಿವಮೊಗ್ಗ ಜನತೆ ಪರವಾಗಿ. ಯಾಕಂದ್ರೆ ಪ್ರವಾಸೋದ್ಯಮ ಬರ್ಬೇಕಾಗ್ತದೆ, ಅದು ಬರ್ಬೇಕು. ಯಾಕಂದ್ರೆ ಇಲ್ಲೆಲ್ಲ ಆರ್ಗನೈಸೇಷನ್ಸ್ ಇರ್ತಾವೆ, ಹೋಟೆಲಿಂಗ್ ಇರ್ತದೆ, ಇವತ್ತು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀರಿ, ಟೂರಿಸಂ ಬಗ್ಗೆ ಚರ್ಚೆ ಮಾಡ್ತೀರಿ, ನೀವು ಫೋಟೋಗ್ರಫಿ ಬಗ್ಗೆ, ಇದಕ್ಕೆಲ್ಲ ಅವಕಾಶಗಳು ಬೇಕು ಅಂತ ಹೇಳಿದ್ರೆ ಇದು ಪ್ರಸಿದ್ಧಿ ಆದಾಗ ಮಾತ್ರ ಸಾಧ್ಯ. ಒಂದೇ ಜೋಗ್ ಫಾಲ್ಸ್ನ ಎಷ್ಟು ವಿಭಿನ್ನವಾಗಿ ತಂದಿರ್ತಕ್ಕಂಥದ್ದನ್ನ ಇವತ್ತು ಬಹಳ ಹೆಮ್ಮೆ ಆಗ್ತದೆ. ಅದಕ್ಕೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. I think ಸ್ವಲ್ಪ ನಮ್ಮ ಸರ್ಕಾರದ ವತಿಯಿಂದಲೂ ಕೂಡ we have to invite. ಈಗ ನೀವು ಒಂದು ಹೇಳಿದ್ರಿ, ಒಂದು ಆ್ಯಪ್ ಓಪನ್ ಮಾಡಿದ್ರಿ ಸರ್, ಏನಾದ್ರು ಟೂರಿಸಂ ಅಂತ ಹೇಳಿದ್ರೆ ಫ್ರಂಟ್ ಲೈನಲ್ಲಿ ಶಿವಮೊಗ್ಗ ಟೂರಿಸಂ ಬರುತ್ತೆ ಅಂತ ಹೇಳಿ ನೀವೇನು ಹೇಳಿದ್ರಿ. ಇಂಥ ಇವತ್ತು ಎ ಎಫ್ ಎಸ್ ಎಲ್ಲ ನಾವು ಮಾಡಿಬಿಟ್ರೆ ಜನರಿಗೆ ಅಟ್ರಾಕ್ಷನ್ ಆಗುತ್ತೆ. ಮಲೆನಾಡು ಭಾಗ ಆಟೋಮೆಟಿಕಲಿ ನಾವು ಏನು ಮಾಡಲಿಲ್ಲ ಅಂದ್ರೆ ಜನರು ಬಹಳ ಆಸೆ ಪಡ್ತಾರೆ ಈ ಕಡೆ ಭಾಗದಲ್ಲಿ. ಅದಕ್ಕೆ ನಾನು ಒಂದು ವಿಚಾರವನ್ನ, ಯಾಕೆಂದ್ರೆ ನಾನು ರಾಜ್ಯ ಸರ್ಕಾರಕ್ಕೆ ಬಂಗಾರಪ್ಪಾಜಿಯವರ ಅಭಿಮಾನಿಗಳ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಸರ್, ಬೀಯಿಂಗ್ ಎ ಸಚಿವ ಆಲ್ಸೋ ನಾನು ಸ್ವಲ್ಪ ಹೊರಗೆ ಬಂದು ಒಂದು ನಿಮಿಷ ಮಾತಾಡಬೇಕಾಗುತ್ತೆ. ನಾನು ಬಂಗಾರಧಾಮ ಮಾಡಿದ್ದು ಯಾವುದೇ ವಿಚಾರಕ್ಕಲ್ಲ, ತುಂಬ ಸಮಯ ತಗೊಂಡೆ ಅದನ್ನ. ಯಾಕೆಂದ್ರೆ ನನಗೇನೋ ಒಂದು ಒಂದು.
ಒಂದು ವಿಷನ್ ಇತ್ತು ನನಗೆ ಈ ಥರ ಆಗಬೇಕು ಅಂತ ಹೇಳಿ. ಕೈಯಲ್ಲಿ ಶಕ್ತಿ ಎಷ್ಟು ಬರ್ತದೋ ಅಷ್ಟುವರೆಗೂ ಅಂತ ಹೇಳಿ ನಾನು ಮಾಡಬೇಕಾಯ್ತು. ಆ ಸಂದರ್ಭದಲ್ಲಿ ಬಂಗಾರಪ್ಪಾಜಿಯವರು ಯಾವತ್ತೂ ಕೂಡ ಜನರ ಜೊತೆಗೆ ಇರೋದ್ರಿಂದ ಜನರ ಜೊತೆನೇ ಸೇರಬೇಕು ಅದು ಅಂತಕ್ಕಂಥದ್ದು ನಿಟ್ಟಿನ ಮೇಲೆ ಏನಾದ್ರು ಬಾಳಿಕೆ ಬರ್ಬೇಕಂದ್ರೆ ಈ ಥರ ಆಗ್ಬೇಕು. ನಾ ಅದಕ್ಕೆ ನಾನು ಸರ್ಕಾರದಿಂದ ನನ್ಗೆ ಯಾವುದೇ ಥರದ ಸಹಕಾರ ಬೇಡ, ಆದ್ರೆ ನಾನು ಈ ಥರ ಕನಸು ಎಷ್ಟು ದಿವಸ ಆದ್ರೂ ಪರವಾಗಿಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ನಾವು ಮಾಡಿದ್ವಿ. ನನಗೆ ಇವತ್ತು ಭಾಳ ಸಂತೋಷ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಇದನ್ನ, ಯಾಕಂದ್ರೆ ಮುಂಚೆ ನಲ್ವತ್ತೊಂದಿತ್ತು ಕ್ಷೇತ್ರ, ನಲವತ್ತೊಂದು ಕಡೆಗೆ ನಮ್ಮ ತಾಣಗಳಿದ್ದು ಎಲ್ಲೆಲ್ಲಿ ಪ್ರವಾಸೋದ್ಯಮದ ಇದನ್ನ ಅದನ್ನ ಇಪ್ಪತ್ತ್ಮೂರು ಜಾಸ್ತಿ ಮಾಡಿರೋದು. ಅದರಲ್ಲೂ ಬಂಗಾರಧಾಮವನ್ನ ಇವತ್ತು ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಬಂಗಾರಪ್ಪಾಜಿಯವರು ಅಂತಂದ್ರೆ ಏನೇ ಯಾರೇ ಪೊಲಿಟಿಕಲ್ ನಾಯಕರು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಕಷ್ಟು ಜನರಿದ್ದಾರೆ, ಆದ್ರೆ ಪೊಲಿಟಿಕಲ್ ನಾಯಕರು ಈ ಒಂದು ಆ, ಸಮಾಧಿ ಅನ್ನೋದು ಫೀಲಿಂಗ್ ಬರಬಾರ್ದು, ಜನರು ಇರಬೇಕು. ಅವಾಗ ಎಲ್ಲಾದ್ರೂ ಒಂದು ರೀತಿಯಲ್ಲಿ ನೋಡಿದ್ರೆ ಅವ್ರ ಮಗನಾಗಿ ಒಂಥರ ಅವ್ರ ಆತ್ಮಕ್ಕೆ ನಿಮ್ಮಿಂದ ಶಾಂತಿ ಸಿಕ್ಕಿದೆ ಅಂತಕ್ಕಂಥದ್ದನ್ನ ನಾನು ಬಯಸಲಿಕ್ಕೆ ಈ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿದ್ರೆ ತಪ್ಪು. ಮತ್ತೆ ಬೇರೆ ವಿಚಾರ ಯಾವುದೂ ಇಲ್ಲ. ಆಮೇಲೆ ಸೆಲ್ಫ್ ಸಸ್ಟೈನಿಂಗ್ ಮಾಡಿದ್ವಿ ಗುರುದತ್ತ ಅವರೇ. ಆ ಕಡೆ ಏನು, ಆ ಕಡೆ ಒಂದು ಕಾಂಪ್ಲೆಕ್ಸ್ ಇದೆ ಗೋಪಾಲಣ್ಣ, ಅದ್ರಲ್ಲಿ ರೆಂಟ್ ಬರುತ್ತೆ. ಸೊ ನಾಳೆ ನಾನು ಇರಲ್ಲ, ಶಾಶ್ವತ ಇರೋಕ್ಕಾಗಲ್ಲ. ಆದ್ರೆ ಅದು ಮ್ಯಾನೇಜ್ಮೆಂಟು ಅದ್ರೊಳಗೇನೆ ಆಗಬೇಕು. ಸರ್ಕಾರದ ಒಂದು ಟ್ಯಾಕ್ಸ್ ಮನಿನೂ ಕೂಡ ಅದಕ್ಕೆ ಖರ್ಚಾಗಬಾರ್ದು ಅಂತ ನಿಟ್ಟಿನ ಮೇಲೆ, ಯಾಕೆ ನನ್ನ ತಂದೆಯವರು ಹೋಗ್ತಾ ಇರಲಿಲ್ಲ, ಅದಕ್ಕೆ ಅದನ್ನು ಮಾಡಿರೋದು. ಇವತ್ತು ನೀವೆಲ್ಲರೂ ಕೂಡ ಬಹಳ ಅದ್ಭುತವಾಗಿ ಅದನ್ನ ನೀವು ಮಾಡಿದ್ದು. ಇದು ಬಂಗಾರಪ್ಪಾಜಿಯವರು ಬಂಗಾರಪ್ಪಾಜಿಯವರ ಅಭಿಮಾನಿಗಳಿಗೆ ಇದು ಕೊಡುಗೆ ಬಿಟ್ಟರೆ ಮತ್ತಿನ್ನೇನಿಲ್ಲ. ಯಾಕಂದ್ರೆ ಬಂಗಾರಪ್ಪಾಜಿಯವ್ರನ್ನ ಇಷ್ಟು ಮಟ್ಟಕ್ಕೆ ಬೆಳೆಸಿರೋದು ನಾನಂತೂ ಅಲ್ಲ. ಆದ್ರೆ ಇವತ್ತು ಅವರ ಅಭಿಮಾನಿಯಾಗಿ ಗೋಪಾಲ್ ಕೃಷ್ಣ ಅವರು ಇವತ್ತು ಉದ್ಘಾಟನೆ ಮಾಡಿರೋದು ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ತಂದೆಯವರಿಗೆ ಬಹಳ ಖುಷಿಯಾಗಿರುತ್ತೆ ಅಂತಕ್ಕಂಥದ್ದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ, ಬಹಳ ಸಂತೋಷ. ಆದ್ರೆ ಇದನ್ನ ತಗೊಂಡು ಹೋಗ್ಬೇಕು, ಮೇಲ್ ಮೇಲ್ ಮಟ್ಟಕ್ಕೆ ನಾವು ತಗೊಂಡು ಹೋಗ್ಬೇಕಾಗ್ತದೆ. ಆಮೇಲೆ ಇವು ಇದೆಲ್ಲ ಒಂಥರ ಕಲ್ಚರಲ್ ಆಕ್ಟಿವಿಟೀಸ್ ಕೂಡ, ಕಲ್ಚರಲ್ ಅಂಬಾಸಿಡರ್ ಇರ್ತಾರೆ. ಯಾಕಂದ್ರೆ ಶಿವಪ್ಪ ನಾಯಕ, ನಾವು ಒಂದೊಂದು ಕೆಳದಿ ಆ ವಿಚಾರಗಳನ್ನ ನಾವು ತಗೊಂಡು ಚಂದ್ರಗುತ್ತಿ ಇವಾಗ ಪ್ರಾಧಿಕಾರವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್, ನಾನು ಅದನ್ನ ಸ್ವಲ್ಪ ಒತ್ತಿ ನಾನು ಕೇಳ್ಕೊಂಡೆ. ಯಾಕಂದ್ರೆ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ಚಂದ್ರಗುತ್ತಿನ ಅದು ಹಂಗೆ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಈಗ ಪ್ರಾಧಿಕಾರ ಮಾಡಿರ್ತಕ್ಕಂಥದ್ದು. ಮತ್ತೆ ಸಾಕಷ್ಟು ಜೋಗ್ ಫಾಲ್ಸ್ನ ನಾನು ಗೋಪಾಲಣ್ಣವ್ರಿಗೆ ಆದಷ್ಟು ಬೇಗ ಗೋಪಾಲಣ್ಣ ಒಂದ್ಸತಿ ಆ ಗ್ಲಾಸು ಅದು ಆದಷ್ಟು ಬೇಗ ನನ್ಸು ಆಗುತ್ತೆ ಅಂತ ಹೇಳಿ ವಿಶ್ವಾಸ ಇದೆ. ಯಾಕಂದ್ರೆ ಜನರಿಗೆ ಕಣ್ ತುಂಬ ಅದು ನೋಡಿದಾಗ ಅದು ಒಳ್ಳೆಯ ಒಂದು ಸಂತೋಷ, ಬಹಳ ಖುಷಿ ಆಗುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಅಂತ ಹೇಳಿದ್ರೆ ಆಗುಂಬೆ ನಿಮಗೆಲ್ಲದೂ ಕೂಡ ಎಷ್ಟೋ ಒಂದು ಮೂರ್ನಾಲ್ಕು ಜಾಗಕ್ಕೆ ನಾನು ಹೋಗಿಲ್ಲ, ಅಲ್ಲಿ ಹೊರಗಡೆ ಫೋಟೋ ನೋಡಿದಾಗ ಆದಷ್ಟು ಬೇಗ ಫಸ್ಟ್ ನಾವು ಬೇರೆ ಬೇರೆ ಕಡೆಗೆಲ್ಲ ಹುಡ್ಕೊಂಡು ಹೋಗ್ತೀವಿ ಜಾಗನ. ನನಗನ್ಸುತ್ತೆ ಅದು ದೊಡ್ಡ ತಪ್ಪು ಮಾಡೋದೇ ನಾವು ಫಸ್ಟ್ ಫಸ್ಟ್ ನಮ್ಮನೇನೆ ಫಸ್ಟ್ ಸರಿ ನೋಡೋದು ಒಳ್ಳೇದು. ಅದನ್ನ ನಾನು ಕೂಡ ಇವತ್ತು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನೇನು ನಮ್ಮ ತಾಣಗಳಿದ್ದಾವೆ ಅಲ್ಲೆಲ್ಲರೂ ಕೂಡ ನಾನು ಭೇಟಿ ಮಾಡಿ ಆಮೇಲೆ ಹೊರಗಡೆ ಹೋದ್ರೆ ಅದು ಅರ್ಥ ಆಗುತ್ತೆ ಅಂತಕ್ಕಂಥದ್ದನ್ನು. ಮತ್ತೆ ಇದನ್ನ ನಾನು ಕೂಡ ಇವತ್ತಿಂದ ನಾನು ನನ್ನ ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತೆ ನನ್ನ ಮಾಧ್ಯಮದ ಮೂಲಕ ನಾನು ಯಾವ ರೀತಿ ಪ್ರಚಾರವನ್ನು ಮಾಡಬೇಕು ನನ್ನ ಜಿಲ್ಲೆ, ಯಾಕಂದ್ರೆ ಇದು ಶಿವಮೊಗ್ಗ ಅಂದ್ರೆ ನನ್ನ ಜಿಲ್ಲೆ, ಅದು ನಮ್ಮ ತಾಯಿ ಸಮಾನ. ಅದಕ್ಕೆ ಅದನ್ನ ಮುಂದೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತೆ ಎಲ್ಲ ಸ್ನೇಹಿತರಿಗೂ ಕೂಡ, ಮಾಧ್ಯಮ ಮಿತ್ರರಿಗೆ ಮತ್ತು.